ಸೆಮಿಫೈನಲ್ ತನಕ ಚೆನ್ನಾಗಿ ಆಡಿಲ್ಲ ಅಂದ್ರೆ ಪರವಾಗಿಲ್ಲ ಸರ್, ದಯವಿಟ್ಟು ಫೈನಲ್ ಚೆನ್ನಾಗಿ ಆಡಿ. ಸುಪ್ರೀತ್ ಅವರು ಒಂದು ಮಾತು ಹೇಳಿದ್ರು, ಈ ಸಿನಿಮಾ ಹಾಡು ಕೇಳಿದ ತಕ್ಷಣ ನಾನು ಫೋನ್ ಹಾಕ್ತೆ, ದಯವಿಟ್ಟು ಇದು ನಾನೇ ರಿಲೀಸ್ ಮಾಡ್ಕೊಡ್ತೀನಿ, ಯಾಕಂದ್ರೆ ಪಾಪ ಅವ್ರು ಪ್ರೊಡ್ಯೂಸ್ ಮಾಡ್ತಾ ಇರೋದು ರಿಲೀಸ್ ಆಗ್ತಾನೆ ಇಲ್ವಲ್ಲ. ಅಂಡ್ ಬರ್ಬೇಕಾದ್ರೆ ಇವ್ರು ಹೇಳಿದ್ರು Arjun janya ಅವರು ಮ್ಯೂಸಿಕ್ ಡೈರೆಕ್ಟರ್ ಅಂತ, ಅಲ್ಲೇ ಗೊತ್ತಿತ್ತು ಅವ್ರು ಬರಲ್ಲ ಅಂತ. ಅದಾಗತ್ತೆ, ಬೆಳೀತಾ ಬೆಳೀತಾ ಆಗುತ್ತೆ. ನಮ್ಮ ಅರ್ಜುನ್ ಸ್ಟಾರ್ಟ್ ಮಾಡ್ತೀವಿ, ಬಹಳ ಹಳೆಯ ಪರಿಚಯ and very good story teller. But I still feel ಅವರ ಪೊಟೆನ್ಷಿಯಲ್ಗೆ ಅವ್ರು ಇನ್ನೂ ಸಿನಿಮಾ ಮಾಡಿಲ್ಲ. ಸೊ ಮಾಡ್ತಾ ಇರ್ತಾರೆ, ಹಿಟ್ ಮಾಡ್ತಾ ಇರ್ತಾರೆ, but I don't think I will connect his potential to the success he's so far given. So ಇನ್ನಷ್ಟು ನಾನು ಹೇಳ್ತಾ ಇರೋದು ಪೊಟೆನ್ಷಿಯಲ್ ಅಂತ ಸುಮ್ಮನೆ ಸ್ಟೋರಿ ಟೆಲ್ಲರ್. ನಿಮ್ಮ ಪೊಟೆನ್ಷಿಯಲ್ಗೆ ಒಂದ್ ದಿವಸ ಬೆಳಗಿನ ಜಾವ ಎದ್ದು ಬಿಟ್ಟು ಎಲ್ಲಾ ಕಲಾವಿದರನ್ನ ತಲೆಯಿಂದ ಹೊರಗಡೆ ಹಾಕ್ಬಿಟ್ಟು ಸುಮ್ಮನೆ ನಿಮಗೋಸ್ಕರ ಒಂದ್ ಸ್ವಲ್ಪ ಕತೆ ಬರೀರಿ. ಆ ಕತೆ ಈಗ the biggest hit I promise. ಅದಾದ್ಮೇಲೆ ಸ್ಕಿಪ್ ಮಾಡ್ಬೋದು. So I wish you all the best Shashank ಅವರೇ. ಆಮೇಲೆ ಕೃಷ್ಣ ಅವ್ರ ಬಗ್ಗೆ ಅವರು ಸ್ಪೀಚ್ ಅವರು ಹೇಳಿದ್ರು, ಅವರಿಂದ ಸ್ಟಾರ್ಟ್ ಮಾಡ್ತಿದ್ರು. ಸುದೀಪ್ ಅವರು ಬಹಳ ಈಸಿಯಾಗಿ ಪ್ರೆಷರ್ ಹ್ಯಾಂಡಲ್ ಮಾಡ್ತಾರೆ ಅಂದ್ರೆ. ಇಂಥವ್ರು ಟೀಮ್ ಅಲ್ಲಿ ಇದ್ರೆ ನಮಗೆ ಬೇರೆ ವಿಧಿ ಇಲ್ಲ. ನೀವೇನೋ ಹೇಳಿದ್ರಿ ಹಿಟ್ ಮ್ಯಾನ್ ಅಂತ, ಕರೆಕ್ಟಾ ಸರ್? ಇವ್ ಹಿಟ್ ಮಾಡೋದ್ ಬೇರೆ, ಬೆಳಿಗ್ಗೆ ಆದ್ರೆ ನಾವು ನಿಮ್ಮನ್ನ ಹೊಡಿತಾ ಇರ್ತೀವಿ, ಇವತ್ತು ಚೆನ್ನಾಗ್ ಆಡು ಸಾಕು, ಇವತ್ತು ಚೆನ್ನಾಗ್ ಆಡು ಸಾಕು. ಯಾಕಂದ್ರೆ ಹಿಟ್ ಮ್ಯಾನ್ ಯಾವತ್ತೂ ಸೆಮಿ ಫೈನಲ್ ತನಕ ಕರ್ಕೊಂಬಂದ್ ಫೈನಲ್ಸ್ ಮನೆಗೆ ಕಳಿಸ್ಬಿಡ್ತಾರೆ. ಸೊ ಸಿನಿಮಾದಲ್ಲಿ ಯಾವ ತರ ಇವರು ಹಿಟ್ಸ್ ಕೊಟ್ಟಿದ್ದಾರೋ, ಈ ಸಲ CCL ಅಲ್ಲಿ ನೀವು ಇಡೀ ಸೆಮಿಫೈನಲ್ ತನಕ ಚೆನ್ನಾಗ್ ಆಡಿಲ್ಲ ಅಂದ್ರೆ ಪರವಾಗಿಲ್ಲ ಸರ್, ದಯವಿಟ್ಟು ಫೈನಲ್ ಚೆನ್ನಾಗಿ ಆಡಿ, ಅಷ್ಟ್ ಸಾಕು ನಮ್ಗೆ. ಆಮೇಲೆ ನೀವು ಇನ್ನೊಂದು ಹೇಳಿದ್ರು ಮಾರ್ರೆ, ಅವ್ರ ಹತ್ರ ಮಾತಾಡ್ತಾ ಹೇರ್ ಸ್ಟೈಲ್ ಬಗ್ಗೆ ಮಾತಾಡಿದ್ರೆ ಕರೆಕ್ಟ್. ಈ ಸಲ ಇವ್ರು ಇದೇ ತರ ಆಡಿ ಫೈನಲ್ಸ್ ಕರ್ಕೊಂಡು ಮನೆಗೆ ವಾಪಸ್ ಕರ್ಕೊಂಡ್ಬಿಟ್ಟು ಸತ್ವಾಗ್ಲೂ ಹೇಳ್ತೀನಿ, ನಾನು ಶಶಾಂಕರ ನಿಂತಿರ್ತೀನಿ ನೆಕ್ಸ್ಟ್ ಸ್ಟೇಜ್ ಮೇಲೆ, ತಲೆಯಲ್ಲಿ ಏನು ಉಳಿದಿಲ್ಲ. ಇದು ಬೇಡ ತಾನೆ? ಏನಪ್ಪ ಹಿಟ್ ಮಾಡಿ ಪ್ರೆಷರ್ ಸ್ವಲ್ಪ ನೀವು ತಗೊಳ್ಳಿ ಅಲ್ಲಿ ಚೆನ್ನಾಗಿ. ಅಂಡ್ ಅವ್ರೇನು ಸಕ್ಸಸ್ ನ ತಗೊಂಡು ನನ್ನ ತಲೆ ಕಟ್ತಾ ಇದಾರೋ, that's all I I think success comes because they are wonderful team, he's a wonderful director, and ಅವರು ಪ್ರತಿ ಸಲ ಒಂದು. ಅಂಡ್ ಕೃಷ್ಣ ಅವ್ರು ಹೇಳಿದ್ correct, Shashank can never make a bad film.
Okay, he's always a wonderful maker, but how beautiful or how big success ಅನ್ನೋದು ಪ್ರತಿ ಸಿನಿಮಾದ ವೇರಿ ಆಗ್ತಾ ಇರುತ್ತೆ, but that doesn't make him a lesser person in side. So both cinema ಅವರ ಪೊಟೆನ್ಶಿಯಲ್ ಅಲ್ಲಿ ಸಕ್ಸಸ್ ಆಗಿದೆ. ನಾನು just been lucky that I'm guest there. I'm lucky I'm here today too. So wish you all the best ನಿಮ್ಮಿಬ್ಬರಿಗೂ. And ಬರ್ಬೇಕಾದ್ರೆ ಇವ್ರು ಹೇಳಿದ್ರು Arjun janya ಅವರು ಮ್ಯೂಸಿಕ್ ಡೈರೆಕ್ಟರ್ ಅಂತ, ಅಲ್ಲೇ ಗೊತ್ತಿತ್ತು ಅವ್ರು ಬರಲ್ಲ ಅಂತ. ಅದಾಗತ್ತೆ, ಬೆಳೀತಾ ಬೆಳೀತಾ ಆಗುತ್ತೆ. ನಮ್ಮ ಅರ್ಜುನ್ ಎಲ್ಲಾ ಕಡೆ ಇರ್ತಾರೆ ಈಗ. ಎಸ್ಪೆಷಲಿ ಪ್ರೇಮ್ ಪಿಕ್ಚರ್ ಮಾಡ್ಬೇಕಂದ್ರೆ ಅವ್ರು ಬೇರೆ ಕಡೆ ಎಲ್ಲೂ ಹೋಗಕ್ ಸಾಧ್ಯನೇ ಇಲ್ಲ. ಸುಪ್ರೀತ್ ಅವರು ಒಂದು ಮಾತು ಹೇಳಿದ್ರು, ಈ ಸಿನಿಮಾ ಹಾಡು ಕೇಳಿದ ತಕ್ಷಣ ನಾನು ಫೋನ್ ಹಾಕ್ದೆ, ದಯವಿಟ್ಟು ಇದು ನಾನೇ ರಿಲೀಸ್ ಮಾಡ್ಕೊಡ್ತೀನಿ, ಯಾಕಂದ್ರೆ ಪಾಪ ಅವ್ರು ಪ್ರೊಡ್ಯೂಸ್ ಮಾಡ್ತಾರೆ, ರಿಲೀಸ್ ಆಗ್ತಾನೆ ಅಲ್ವಾ. ಏನೋ ಫೈನಲ್ ಆಗಿ ಏನೋ ಅಲ್ಲಿ ಕುತ್ಕೊಂಡಾಗ ಒಂದು ಡೇಟ್ ಹೇಳಿದ್ರು, ಫೈನಲ್ ಆಗಿ ಅದು ರಿಲೀಸ್ ಮಾಡ್ತಾ ಇದೀವಿ ಒಂದು ಡೇಟ್ ಹೇಳಿದ್ರು. ಆ ಡೇಟ್ ಏನೋ ಮುಂದಿನ ಸಾಂಗ್ ಅಲ್ಲಿ ಏನೋ ಅನೌನ್ಸ್ ಮಾಡ್ತಾ ಇದ್ವಿ ಅಂದ್ರಲ್ವಾ, ಮುಂದಿನ ಸಾಂಗ್ ಅಲ್ಲಿ ಅವರು ಅನೌನ್ಸ್ ಮಾಡ್ತಾರೆ ಅಂತ ಅದಕ್ಕೂ ಹೇಳ್ದೆ ನಾನು. ಬಹಳ ಧೈರ್ಯದಲ್ಲಿ ಮಾಡ್ತಾ ಇದ್ದಾರೆ, ಯಾಕಂದ್ರೆ ಪ್ರೇಮ್ ಅವ್ರು ಇದ್ದಕ್ಕಿದ್ದಂಗೆ ಇಲ್ಲ ನಾನು ಮುಂದಿನ ವರಮಹಾಲಕ್ಷ್ಮಿ ಬರ್ತೀನಿ ಅಂತ ಹೇಳಿದ್ರು ಹೇಳ. ಸೊ ಸುಶಾಂತ್ ಅವರೇ, ಸುಪ್ರೀತ್ ಅವ್ರು ಹೇಳಿದಾಗೆ ದಯವಿಟ್ಟು 2-3 ಸಿನಿಮಾ ಮಾಡ್ತಾರೆ, ಇಲ್ಲಾಂದ್ರೆ ಅವ್ರು ಖಾಲಿ ಕೂತಿರ್ತಾರೆ. ಅವರು ನಿರ್ಮಾಣ ಮಾಡೋದಕ್ಕೆ ಸಿನಿಮಾ ಬರ್ಬೇಕಂದ್ರೆ ಇವೆಲ್ಲ ಸಿನಿಮಾ ಮಾಡ್ತಾನೆ ಅಲ್ವಾ. But anyway, coming to the point, Supreeth is a wonderful wonderful boy. ನನಗೆ ಬಹಳ ಬೇಕಾದಂತ ವ್ಯಕ್ತಿ. ಅಂಡ್ ಅವ್ರ ಕೈಯಲ್ಲಿ ಸಿನಿಮಾ ಬಹಳ ಸೇಫ್ ಆಗಿರುತ್ತೆ. So you collaborate with the right hands ಅಂತ ಹೇಳ್ತಾರೆ. Again coming back to Arjun, Arjun ಇರೋ ಕಡೆ ಸೌಂಡ್ ಇದ್ದೇ ಇರುತ್ತೆ, ಅಂಡ್ ಸೌಂಡ್ ಇರೋ ಕಡೆ ಗೆಲುವಿದ್ದೇ ಇರುತ್ತೆ. So I wish you all of you all the very best, and producers I wish you best. And Manisha, Kannada ಚಿತ್ರರಂಗಕ್ಕೆ ಬಹಳ ಒಳ್ಳೆಯ ಸ್ವಾಗತವನ್ನು ಸಿಕ್ಕಿದೆ ನಿಮಗೆ. ಎಲ್ಲದಕ್ಕಿಂತ ಹೆಚ್ಚಾಗಿ ನೀವು ಮಾತಾಡಿದಂತ ಒಂದು ಬಹಳ ಅಚ್ಚುಕಟ್ಟಿನ ಕ್ಲೀನ್ ಕನ್ನಡ ಮಾತಾಡೋ ಕಾರಣ ಬಹಳ ಖುಷಿ ಆಯ್ತು. I wish you all best, best welcome to you. And ಬಂದಂತ ಎಲ್ಲ ಮಾಧ್ಯಮ ಮಿತ್ರರಿಗೂ ನನ್ನ ನಮಸ್ತೆ ಅಂತ ಹೇಳ್ತಾ.